ಇವತ್ತಿನ ಸಂಚಿಕೆಯಲ್ಲಿ ಜ್ವರದ ಬಗ್ಗೆ ತಿಳಿಸ್ಕೊಡೋಣ. ಸೊ ಜ್ವರ ಅನ್ನುವಂಥದ್ದು ಎಲ್ಲರಿಗೂ ಬರುವಂಥದ್ದು. ಈಗ ಸೀಸನಲ್ಲಂತೂ ಜಾಸ್ತಿ ಬರುತ್ತೆ. ಇತ್ತೀಚೆಗಂತೂ ಜನ ಕಂಪ್ಲೇಂಟ್ ಮಾಡ್ತಾ ಇರೋದು ಏನು ಅಂತಂದ್ರೆ, ಈಗ ತಿಂಗ್ಳಿಗೊಂದ್ಸಲ ಅಂದ್ರೆ ಜ್ವರ ಬಂದು ಒಂದು ಹದಿನೈದು ಇಪ್ಪತ್ತು ದಿನ ಆದ್ರೂ ಬಿಡ್ತಾ ಇಲ್ಲ ಅನ್ನುವಂಥದ್ದು ತುಂಬಾ ಸಾಮಾನ್ಯ ಆಗಿದೆ. ಯಾಕಿರ್ಬೋದು ಜ್ವರ ಅನ್ನೋದು ಯಾಕೆ ಕಡಿಮೆ ಆಗೋದಿಲ್ಲ? ಸೊ ಒಂದು ಜನ ಏನ್ ಮಾಡ್ತಾರೆ ಅಂತಂದ್ರೆ, ಜ್ವರ ಬರ್ತಾ ಇದ್ದ ಹಾಗೇನೆ ಓವರ್ the counter medicine ತಗೊಳ್ಳೋದು. ಸೊ ಈ ಜ್ವರ ಬಂದ ಕ್ಷಣ ಟೆಂಪ್ರೇಚರ್ ಕಡಿಮೆ ಆಗುವಂತಹ ಮೆಡಿಸಿನ್ ನಾವು ತಗೊಂಡ್ರೆ ಏನಾಗುತ್ತೆ ಅಂದ್ರೆ, ಬಾಡಿನಲ್ಲಿ ಆಂಟಿಬಾಡೀಸೇ ಉತ್ಪತ್ತಿ ಆಗೋದಿಲ್ಲ. ಜ್ವರ ಅನ್ನೋದು ಯಾಕೆ ಬರುತ್ತೆ? ಬಾಡಿನಲ್ಲಿ ಏನಾದರೂ ಇನ್ಫ್ಲಮೇಷನ್ ಆದಾಗ, ಈಗ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಇರ್ಬೋದು, ನ್ಯೂಮೋನಿಯಾ ಇರ್ಬೋದು, ಅಥವಾ ರೊಮಟೈಡ್ ಆರ್ಥರೈಟಿಸ್ ಇರ್ಬೋದು, ಈ ಥರದ ಇನ್ಫ್ಲಮೇಷನ್ಗಳು ನಮ್ಮಲ್ಲಿ ಕಾಣಿಸ್ಕೊಂಡಾಗ ಸೊ ಜ್ವರ ಬರುತ್ತೆ. ಸೊ ಆ ಥರ ಜ್ವರ ಬರ್ತಾ ಇದ್ದ ಹಾಗೆ ಆಂಟಿಪೈರೆಟಿಕ್ ಅನ್ನುವಂಥ ಯಾವುದಾದ್ರೂ ಟ್ಯಾಬ್ಲೆಟ್ಸ್ನ ನಾವು ತಗೊಂಡ್ರೆ ಏನಾಗುತ್ತೆ, ನಮ್ಮ ದೇಹದಲ್ಲಿ ಆಂಟಿಬಾಡೀಸ್ಗಳು ಉತ್ಪತ್ತಿ ಆಗೋದೇ ಇಲ್ಲ, ಇಮ್ಯುನಿಟಿ ಗ್ರೋ ಆಗೋದೇ ಇಲ್ಲ. ಸೊ ಆ ಮೂಮೆಂಟಿಗೆ ಸಿಂಪ್ಟಮ್ಯಾಟಿಕಲಿ ನಿಮ್ಮ ಟೆಂಪ್ರೇಚರ್ ಕಡಿಮೆ ಆದರೂ ಸಮೇತ ಹಲವಾರು ದಿನ ಆದಮೇಲೆ, ಅಂದರೆ ಇನ್ಫ್ಲಮೇಷನ್ ಮೈಯೊಳಗಡೆನೆ ಇರುತ್ತಲ್ಲ, ಸೊ ಅದು ಡೆವಲಪ್ ಆಗ್ತಾ ಆಗ್ತಾ ಇನ್ನೊಂದು ಹದಿನೈದು ದಿನ ಆದಮೇಲೆ ಅಥವಾ ಇನ್ನೊಂದು ತಿಂಗಳಾದಮೇಲೆ ಜ್ವರ ಬರುವಂಥ ಚಾನ್ಸಸ್ ಇರುತ್ತೆ. ನಿನ್ನೆ ಅಷ್ಟೇ ಒಂದು ಹದಿನೈದು ದಿನ ಹದಿನೈದು ವರ್ಷದ ಮಗು ನಮ್ಮಲ್ಲಿ ಬಂದಿತ್ತು. ಸೊ ಅವ್ರು ಹೇಳ್ತಾ ಇದ್ದಿದ್ದೇನು ಅಂದರೆ, ಮೂರು ವರ್ಷಕ್ಕೆ ಆ ಮಗುಗೆ ಕಾನ್ಸ್ಟಿಪೇಷನ್ ಶುರುವಾಯಿತು. ಸೊ ಕಾನ್ಸ್ಟಿಪೇಷನ್ ಶುರು ಆದಾಗ ಕಾನ್ಸ್ಟಿಪೇಷನ್ ರಿಲೀವರ್ ಅಂದರೆ ಲ್ಯಾಕ್ಸೇಟಿವ್ ಕೆಲವೊಂದು ಮೆಡಿಸಿನ್ಗಳನ್ನು ಆ ಮಗು ಕೊಡ್ತಾ ಹೋದ್ರು. ಸೊ ಜಂಕ್ ತಿನ್ನುವಂಥ ಅಭ್ಯಾಸ ಸಮೇತ ಆ ಮಗುಗಿತ್ತು. ಸೊ ಒಂದು ಹತ್ತು ವರ್ಷದ ಪ್ರಾಯದಲ್ಲಿ ಆ ಮಗು ಒಂದು ಅರವತ್ತರಿಂದ ಅರವತ್ತೈದು ಕೆ ಜಿಯಷ್ಟು ತೂಕ ಜಾಸ್ತಿ ಆಗಿತ್ತು. ಜಂಕನ್ ಸಮೇತ ಸೇವನೆ ಮಾಡ್ತಿತ್ತು, ಹಾಗೆ ಗ್ಯಾಸ್ಟ್ರೈಟಿಸ್ ಮತ್ತೆ ಮೋಷನ್ ಪ್ರಾಬ್ಲಮ್ ಇತ್ತು. ಸೊ ಆ ಮಗುಗೆ ಇವತ್ತು ಹದಿನೈದು ವರ್ಷ ಆಗಿದೆ. ಸೊ ಏನಾಗಿದೆ ಅಂತಂದ್ರೆ, ಮೂರು ತಿಂಗಳಿಗೆ ಒಂದ್ಸಲ ಬರ್ತಾ ಇದ್ದಂತಹ ಜ್ವರ ಎರಡು ತಿಂಗಳಿಗೆ ಒಂದ್ಸಲ, ಹದಿನೈದು ದಿನಕ್ಕೊಂದ್ಸಲ ಹೀಗೆ ಬರ್ತಾ ಇದೆ. ಸೊ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ, ಸಡನ್ ಆಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಲೂಸ್ ಮೋಷನ್ ಆಗುತ್ತೆ, ಹಾಗೆ ಜ್ವರ ಕಾಣಿಸ್ಕೊಳ್ಳುತ್ತೆ. ಸೊ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲೇಬೇಕು ಅಂತಹ ಪರಿಸ್ಥಿತಿ ಈಗ ಆ ಮಗು ಹಾಗೆ ಮಗುವಿನ ಪೇರೆಂಟ್ಸ್ಗೆ ಆಗಿದೆ. ಸೊ ಹಾಗಾಗಿ ಚಿಕ್ಕ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಅಥವಾ ಗ್ಯಾಸ್ಟ್ರೈಟಿಸ್ ಅಥವಾ ಇಂಡೈಜೆಷನ್ ಸಮಸ್ಯೆ ಬಂದಾಗ ದಯವಿಟ್ಟು ಆಹಾರದ ಮುಖಾಂತರ ನೀವು ಅದನ್ನ ವಾಸಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಎಷ್ಟು ನಾವು ಮೆಡಿಸಿನ್ನ ತಗೊಳ್ತೀವೋ ಅಷ್ಟು ಸಿಂಪ್ಟಮ್ಯಾಟಿಕ್ ನಿಮಗೆ ರಿಲೀಫ್ ಸಿಕ್ಕಿದ್ರೂ ಸಮೇತ ನಿಮ್ಮ ದೇಹದಲ್ಲಿ ಇಮ್ಯುನಿಟಿ ಕಡಿಮೆ ಆಗ್ತಾ ಬರುತ್ತೆ. ಇಮ್ಯುನಿಟಿ ಕಡಿಮೆ ಆದಷ್ಟು ಹಲವಾರು ಕಾಯಿಲೆಗಳಿಗೆ ನಾಂದಿ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ಬರೋದೇ ಜ್ವರ. ಸೊ ಈ ಜ್ವರ ಅಂತ ಬಂದ ಕ್ಷಣ ನಾವು ಮಾಡಬೇಕಾಗಿರೋದಿಷ್ಟೇ, ಒಂದು ದೇಹಕ್ಕೆ ಅನುಕೂಲವಾಗುವಂತಹ ಈಸಿ ಫಾರ್ ಡೈಜೆಷನ್, ಅದು gastric ಜಾಸ್ತಿ ಮಾಡಬಾರ್ದು, ಹಾಗೆ ಕಾನ್ಸ್ಟಿಪೇಷನ್ನು ಇರಬಾರ್ದು, ಮೋಷನ್ ಸಮೇತ ಕ್ಲಿಯರ್ ಆಗಬೇಕು, ಹಾಗೆ ಇನ್ಫ್ಲಮೇಷನ್ ಸಮೇತ ವಾಸಿ ಆಗಬೇಕು. ಆ ಥರದ ಆಹಾರನ ನಾವು ಸೇವಿಸ್ಬೇಕಾಗತ್ತೆ. ಅದರಲ್ಲಿ ಇವತ್ತು ಏನನ್ನ ನಾವು ಮಾಡ್ಬೋದು ಅನ್ನೋದನ್ನ ನಾವೀಗ ನಿಮಗೆ ತಿಳಿಸ್ಕೊಡ್ತೇವೆ.
ಈ ಜ್ವರ ಅನ್ನುವಂಥದ್ದು ಪೂರ್ವರೂಪ ಅಂತ ಹೇಳ್ತೀವಿ, ಅಂದ್ರೆ ಪ್ರೀ ಸಿಂಪ್ಟಮ್ಸ್ ಅನ್ನುವಂಥದ್ದು. ಸಾಮಾನ್ಯವಾಗಿ ಜ್ವರ ಬರುತ್ತೆ ಅಂದಾಗ ಎರಡು ಮೂರು ದಿನಕ್ಕೆ ಮುಂಚೆನೆ ಕಣ್ಣು ಉರಿಯುವಂಥದ್ದು, ಇಲ್ಲ ಸತತವಾಗಿ ಆಕಳಿಕೆ ಬರ್ತಾ ಹೋಗುವಂಥದ್ದು, ನೀರು ಕುಡಿದ್ರೂ ಕಡಿಮೆ ಆಗಲ್ಲ, ಮಲಗಿದ್ರೂ ಕಡಿಮೆ ಆಗಲ್ಲ, ಆಕಳಿಕೆ ಜಾಸ್ತಿ ಬರುವಂಥದ್ದು, ಮೈ ಕೈಯೆಲ್ಲ ನೋವು, ಸುಸ್ತು, ಏನು ಕೆಲಸ ಮಾಡಿಲ್ಲ ಕೂತೇ ಇದ್ದೀವಿ ಆದರೂ ಸುಸ್ತು, ಎಷ್ಟು ಮಲಗಿದ್ರೂ ಸಾಲದು, ನಿದ್ರೆ ಸಾಕಾಗ್ತಾನೆ ಇಲ್ಲ ಅನ್ನುವಂಥದ್ದು, ಮೆಂಟಲ್ ಎಕ್ಸಾಷನ್ ಅಂತ ಅಂತೀವಿ. ಅಂದ್ರೆ ಸಣ್ಣ ಪುಟ್ಟದ್ದು ಯಾರನ್ನ ಹೇಳಿದ್ರು ತಡಿಯೋಕ್ಕಾಗಲ್ಲ, ಬೇಗ ಸಿಟ್ಟು ಬರುವಂಥದ್ದು, ಈ ರೀತಿ ಆಗುವಂತಹ ಒಂದು ಪ್ರೀ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಈ ರೀತಿ ಕಾಣಿಸ್ಕೊತಾ ಹೋಗುತ್ತೆ. ಅಷ್ಟೇ ಅಲ್ಲ, ತುಂಬ ಮೈಕೈಯೆಲ್ಲ ಭಾರ, ತಲೆಯೆಲ್ಲ ಭಾರ, ಆ ರೀತಿ ಕೂಡ ಆಗ್ತಾ ಹೋಗುತ್ತೆ. ಈ ರೀತಿ ಕಾಣಿಸ್ಕೊಂಡಾಗ್ಲೇನೆ ನಮ್ಮ ನಾಲ್ಗೆನ ನಾವು ಪರೀಕ್ಷೆ ಮಾಡ್ಕೊಂಡ್ರೆ ಅದೇನಾದ್ರೂ ಬೆಳ್ಳಗಿದೆ ಅನ್ನೋದಾದ್ರೆ, ಈ ಸಿಂಪ್ಟಮ್ಸ್ ಜೊತೆಗೆ ಅದು ಇದ್ರೆ ನಮ್ಗೆ ಜ್ವರ ಬರೋದು ಖಂಡಿತ ಅಂತ. ಅಂತ ಸಮಯದಲ್ಲಿ ಈಗ ನಾವು ಈ ಸಂಚಿಕೆಗಳಲ್ಲಿ ತೋರಿಸುವಂಥ ಆಹಾರನ ತಗೋತಾ ಹೋದ್ರೆ ಅದನ್ನ ನಾವು ಜ್ವರಕ್ಕೆ ಹೋಗ್ದಲೆ ಅದನ್ನ ನಾವು ಅಲ್ಲೇ ಸರಿ ಮಾಡ್ತಾ ಬರ್ಬೋದು. ಇವತ್ತಿನ ಸಂಚಿಕೆನಲ್ಲಿ ನಿಮಗೆ ಆ, ಮೂರು ಥರದ ರೆಸಿಪಿಗಳನ್ನ ತೋರಿಸ್ತೀವಿ, ಜ್ವರ ಬಂದಾಗ ಯಾವ ರೀತಿ ಮಾಡ್ಬೋದು ಅಂತ. ಇಲ್ಲಿ ತೋರಿಸುವಂಥದ್ದು ನಿಮಗೆ ಯಾವುದೇ ರೀತಿಯಾದಂಥ ಜ್ವರ ಬಂದರೂ ಕೂಡ ನೀವು ಉಪಯೋಗಿಸುವಂಥದ್ದು, ಯಾಕಂದರೆ ನಿಮಗೆ ಸುಲಭ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಅದರಲ್ಲಿ ಮೊದಲನೇದಾಗಿ ಇವಾಗ ನಾವು ನಿಮಗೆ ಮಾಡ್ತಾ ಇರೋದು ಹೆಸರು ಕಾಳಿನ ರಸಂ. ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಹೆಸರು ಕಾಳು ರಸಂ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿದ ಹೆಸರು ಕಾಳು, ಹಿಪ್ಪಲಿ ಚೂರ್ಣ, ಧನಿಯಾ ಪುಡಿ, ಜೀರಿಗೆ, ಸಾಸಿವೆ, ಸೈಂಧವ ಉಪ್ಪು, ಕೋಕಂ ಹುಳಿ, ತೆಂಗಿನ ಎಣ್ಣೆ. ಈ ಹೆಸರು ಕಾಳು ರಸಂ ಇದ್ರಲ್ಲಿ ಮೇನ್ ಆಗಿ ಬೇಕಾಗಿರುವಂಥದ್ದು ಹೆಸರು ಕಾಳು. ಈ ಹೆಸರು ಕಾಳು ಅನ್ನುವಂಥದ್ದು ಹಿಂದಿನ ಸಂಚಿಕೆನಲ್ಲಿ ಕೂಡ ಹೆಸರು ಬೇಳೆ ಬಗ್ಗೆ ಡಾಕ್ಟರ್ ರೇಖಾ ಅವರು ತಿಳಿಸ್ಕೊಟ್ರು. ಇದು ಮಧುರ ರಸ, ಸ್ವೀಟ್ ಇನ್ ನೇಚರ್ ಆದ್ರೂ ಕೂಡ ಒಳಗಡೆ ಹೋದ್ಮೇಲೆ ತುಂಬಾ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಅಷ್ಟೇ ಅಲ್ಲ, ಇದು ತುಂಬಾ ಈಸಿಲಿ ಸಾಲ್ಯುಬಲ್ ಪ್ರೋಟೀನ್ ಕೂಡ, ಹಾಗಾಗಿ ಜ್ವರ ಚಿಕಿತ್ಸೆನಲ್ಲೂ ತುಂಬಾ ಉಪಯೋಗ ಆಗ್ತಾ ಹೋಗುತ್ತೆ. ಈ ನೆನೆಸಿರುವಂಥದ್ದು ಒಂದು ನಾಲ್ಕು ಗಂಟೆ ಟೈಮ್ ನೆನೆಸು ಆ ನೀರನ್ನ ತೆಗೆದಿರುವಂಥ ಈ ಹೆಸರು ಕಾಳನ್ನ ಈಗ ಬೇರೆ ನೀರಲ್ಲಿ ನಾನು ಬೇಯಕ್ಕೆ ಇಡ್ತೀನಿ. ಈ ಹೆಸರು ಕಾಳನ್ನ ನಾವು ಹಾಗೆ ಅಂದ್ರೆ ನೆನೆಸಿದ್ದು ನಾವು ಓಪನ್ ಆಗಿ ಬೇಯಿಸಿದ್ರೆ ನಮಗೆ ಕುಕ್ಕರ್ ಅಷ್ಟೇ ಸಮಯ ಇದರಲ್ಲೂ ಹಿಡಿಯುತ್ತೆ. ನೀವು ನೆನೆಸ್ದಲೇ ಇದ್ದಾಗ ಆವಾಗ ಬೇಯೋದಷ್ಟೇ ನಿಮಗೆ ಅದು ನಿಧಾನ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಅಂದ್ರೆ ಓಪನ್ ವೆಸಲಲ್ಲಿ ನೀವು ನೆನೆಸಿರೋದನ್ನ ಬೇಯಿಸಿದ್ರು ಕೂಡ ಒಂದು ಹದಿನೈದು ನಿಮಿಷ ಅಷ್ಟರಲ್ಲಿ ನಿಮಗೆ ಹೆಸರು ಕಾಳು ಬೆಂದಿರುತ್ತೆ. ಆ ಹೆಸರು ಕಾಳು ಬೆಂದಿರೋ ಅಂಥದ ಕಾಳಿಗೆ ಅದರ ನೀರಿನ ಸಮೇತ ಇರೋವಂಥದ್ದಕ್ಕೆ ನಾವು ಒಗ್ಗರಣೆ ಹಾಕಿ ಹೆಸರು ಕಾಳು ರಸಮನ್ನ ರೆಡಿ ಮಾಡೋಣ. ಈ ಹೆಸರು ಕಾಳು ರಸಂ ಈಗ ನೆನೆಸಿರೋ ಅಂಥದ್ದನ್ನ ಹಾಗೆ ಬೇಯಕ್ಕೆ ಇಟ್ಟಿರುವಂಥದ್ದು. ಈ ಹೆಸರು ಕಾಳು ಅನ್ನೋದು ಖುದ್ದು ಒಂದು ಅರ್ಧ ಅರ್ಧ ಅಷ್ಟು ಹೊಡ್ಕೊಳ್ಳೋ ಹಾಗೆ ಬಂದಾಗ ನಾವು ಇದಕ್ಕೆ ಒಗ್ಗರಣೆನ ಸೇರ್ಸೋಣ. ಈಗಾಗಲೇ ಹಿಂದಿನ ಸಂಚಿಕೆನಲ್ಲೂ ಹೇಳ್ತಿದ್ದೀವಿ, ಈ ಡೈಜೆಷನ್ ಅನ್ನುವಂಥದ್ದು ಜ್ವರದಲ್ಲಿ ತುಂಬಾನೇ ಕಡಿಮೆ ಇರುತ್ತೆ. ಹಾಗಾಗಿ ಹೆವಿ ಇರುವಂಥದ್ದನ್ನ ಕಡಿಮೆ ತಗೋಬೇಕು. ಹಾಗಾಗಿ ಒಗ್ಗರಣೆ ಕೂಡ ತುಂಬಾ ಜಾಸ್ತಿ ಹಾಕಲ್ಲ, ಒಂದು ಕಾಲು ಚಮಚದಿಂದ ಅರ್ಧ ಚಮಚ ಅಷ್ಟು ಎಣ್ಣೆ ಸಾಕಾಗುತ್ತೆ. ಅದರಲ್ಲೂ ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ, ಈಸಿಯಾಗಿ ಡೈಜೆಷನ್ ಆಗಲಿ ಅಂತ.
ಇದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆನ ಸೇರಿಸ್ಕೋಬೇಕು. ಈ ಜ್ವರದಲ್ಲಿ ಆಮ ಅಂದ್ರೆ ಇಂಡೈಜೆಷನ್ ಅಂತ ಏನ್ ಹೇಳ್ತೀವಿ ಅದು ಯಾವಾಗ್ಲೂ ಹೆಚ್ಚಾಗಿರೋದ್ರಿಂದ ನಮ್ಮ ಎಲ್ಲಾ ಗಮನ ಈ ಟಾಕ್ಸಿನ್ಸ್, ಆಮ ಅಂದ್ರೆ ಟಾಕ್ಸಿನ್ಸ್ ಅಂತ ಕರಿತೀವಿ. ಸೊ ಈ ಟಾಕ್ಸಿನ್ ಅನ್ನ ತೆಗೆಯೋದ್ರ ಬಗ್ಗೆನೇ ಇರ್ಬೇಕು. ಅದು ಯಾವಾಗ ಆಗತ್ತೆ? ಒಂದು ನಾವು ರೆಸ್ಟ್ ಮಾಡುವಂಥದ್ದು. ಮಕ್ಕಳಾದ್ರೆ ಸ್ಕೂಲಿಗೆ ರಜಾ ಹಾಕ್ಸಿ, ದೊಡ್ಡವರಾದ್ರೆ ಆಫೀಸಿಗೆ ರಜಾ ತಗೊಳ್ಳಿ, ನೀವು ಮನೆ ಕೆಲಸ ಮಾಡ್ತಿದ್ರೆ ಒಂದಿನ ನೀವು ಬ್ರೇಕ್ ತಗೊಳ್ಳಿ. ಬ್ರೇಕ್ ತಗೊಂಡು ರೆಸ್ಟ್ ಮಾಡೋದು ಮೊದಲನೇದು ಮುಖ್ಯ. ಆದ್ರೆ ರೆಸ್ಟಲ್ಲಿ ಪೂರ್ತಿಯಾಗಿ ನಿದ್ರೆ ಹೋಗ್ದಲೆ ಗಂಟೆಗೊಂದ್ಸಲ ನೂರ್ ಎಮ್ ಎಲ್ ಅಷ್ಟು ವಾರ್ಮ್ ಲಿಕ್ವಿಡನ್ನ ಕುಡಿಯೋದು ಮುಖ್ಯ ಆಗುತ್ತೆ. ಊಟ ತಿಂಡಿನಲ್ಲಿ ಆ ಹೆವಿ ಇರೋವಂಥದ್ದನ್ನ ತಗೊಳ್ದಲೆ ಈ ರೀತಿಯಾದಂಥ ಲೈಟ್ ಫುಡ್ಡನ್ನ ತಗೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಎಷ್ಟೋ ಸಲ ಡಾಕ್ಟರ್ ರೇಖಾ ಅವರು ತಿಳಿಸಿದ್ರು, ಅನ್ನ ತಿನ್ನಲ್ ಅನ್ನ ತಿನ್ಬಾರ್ದು ಜ್ವರದಲ್ಲಿ ಅಂತ ಹೇಳಿ ಚಪಾತಿ ತಿನ್ನೋದು, ಮುದ್ದೆ ತಿನ್ನೋದು, ಬ್ರೆಡ್ ತಿನ್ನೋದು ಆ ರೀತಿ ಎಲ್ಲ ಮಾಡ್ತಾ ಹೋಗ್ತಾರೆ. ಅನ್ನ ಅಂತಂದ್ರೆ ಅನ್ನ ತಿನ್ಬಾರ್ದಂತ ಹೇಳಿದ್ದಾರೆ. ಅನ್ನ ಅಂತಂದ್ರೆ ಬರೇ ಅನ್ನ ಅಂತಲ್ಲ, ಸಾಲಿಡ್ ಫುಡ್ ಅಂತ ಅರ್ಥ. ಅದನ್ನ ಏನಾಗಿದೆ ಆಡು ಭಾಷೆನಲ್ಲಿ ಅನ್ನ ಅಂತ ತಗೊಂಡು ಅನ್ನನ ಬಿಟ್ಟು ಬೇರೆ ಎಲ್ಲ ತಿನ್ನೋ ತರ ಆಗಿದೆ. ಹಾಗೆ ಮಾಡಕ್ ಹೋಗ್ಬೇಡಿ. ಈಗ ಇದು ಸಾಸಿವೆ ಸಿಡಿಯಕ್ ಶುರುವಾದಾಗ ಸ್ವಲ್ಪ ಜೀರಿಗೆ, ಒಂಚೂರು ಧನಿಯಾ ಪುಡಿ, ಇದಕ್ಕೆ ಹಿಪ್ಪಲಿ ಚೂರ್ಣನ ಸೇರಿಸ್ತಾ ಇದ್ದೀವಿ. ಕಾರಣ ಅಂದ್ರೆ ಈ ಹಿಪ್ಪಲಿ ಚೂರ್ಣ ಆ, ಜ್ವರನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ ಅಂತ. ಮತ್ತೆ ಸ್ವಲ್ಪ ಉಪ್ಪು. ಇದಿಷ್ಟು ಒಗ್ಗರಣೆನ ಈಗ ಕುದೀತಾ ಇರುವಂತಹ ಈ ಹೆಸರು ಕಾಳಿಗೆ ನಾವು ಸೇರ್ಸೋಣ. ಆ ಹೆಸರು ಕಾಳು ನೀರಿಗೆ ಸೇರ್ಸೋಣ. ಇಲ್ಲಿ ಇನ್ನ ಸ್ವಲ್ಪ ಉಪ್ಪು ಸೇರಿಸ್ತೀನಿ, ಯಾಕಂದ್ರೆ ಒಗ್ಗರಣೆಗೆ ಒಂದ್ ಸ್ವಲ್ಪ ಉಪ್ಪಷ್ಟೇ ಒಗ್ಗರಣೆಗೆ ಹಾಕಿತ್ತು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಜೊತೆಗೆ ಕೋಕಂ ಹುಳಿ, ಹುಳಿನಲ್ಲಿ ಹುಣಸೆ ಹುಳಿಗಿಂತ ಜ್ವರ ಇದ್ದಾಗ ಕೋಕಂ ಹುಳಿ ತುಂಬಾನೇ ಸಹಾಯ ಮಾಡುತ್ತೆ ಜ್ವರನ ನಿವಾರಣೆ ಮಾಡೋದಕ್ಕೋಸ್ಕರ. ಈ ಕೋಕಂ ಹುಳಿನ ಸೇರಿಸಿ ಒಂದು ಕುದಿ ಬರ್ಸಿ ಇದನ್ನ ಆಫ್ ಮಾಡ್ಕೋಬೋದು. ತುಂಬ ಮಕ್ಕಳು ಹೆಸರು ಕಾಳು ತಿನ್ನಲ್ಲ ಕಷ್ಟ ಅನ್ನೋರ್ಗೆ ಈ ಹೆಸರು ಕಾಳನ್ನು ಬೇಕಿದ್ರೆ ಒಂದ್ಸಲ ಗ್ರೈಂಡ್ ಮಾಡಿಬಿಟ್ಟು ಮಿಕ್ಸಿನಲ್ಲಿ ಅದನ್ನ ಕೂಡ ತೆಳ್ಳಗೆ ಸೂಪ್ ಥರ ಕೂಡ ಮಾಡ್ಕೋಬೋದು. ದೊಡ್ಡವ್ರಿಗಾದ್ರೆ ನೀರ್ ಸಮೇತ ಈ ಹೆಸರು ಕಾಳನ್ನ ಹಾಗೆ ತಗೊಳ್ಳೋದ್ರಿಂದ ಜ್ವರನ ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಈಗ ಇದು ಕುದ್ದಿದೆ, ಇದನ್ನ ಬಗ್ಗಿಸ್ಕೊಳ್ಳೋಣ. ರುಚಿಯಾದ ಮತ್ತು ಜ್ವರಕ್ಕೆ ಸರಿಯಾದಂತಹ ಹೆಸರು ಕಾಳು ರಸಂ ರೆಡಿ ಇದೆ.